ದೆಹಲಿ ಮುಖ್ಯಮಂತ್ರಿ ಮತ್ತು ಆಮ್ ಆದ್ಮಿ ಪಾರ್ಟಿಯ ಅಧ್ಯಕ್ಷ ಅರವಿಂದ್ ಕೇಜ್ರಿವಾಲ್ ಅವರ ಬಂಧನವನ್ನು ಖಂಡಿಸಿ ಆಮ್ ಆದ್ಮಿ ಪಾರ್ಟಿಯ ಜಿಲ್ಲಾ ಪದಾಧಿಕಾರಿಗಳು ಕಾರವಾರದ ನಗರಸಭೆಯ ಉದ್ಯಾನದಲ್ಲಿರುವ ಗಾಂಧಿ ಪ್ರತಿಮೆ ಎದುರು ಧರಣಿ ನಡೆಸಿದರು.
ಕಾರವಾರ ನಗರಸಭೆಯ ಉದ್ಯಾನದಲ್ಲಿರುವ ಗಾಂಧಿ ಪ್ರತಿಮೆ ಎದುರು ಜಮಾಯಿಸಿದ ಆಮ್ ಆದ್ಮಿ ಪಾರ್ಟಿಯ ಪದಾಧಿಕಾರಿಗಳು ಮತ್ತು ಇತರೆ ಸಾಮಾಜಿಕ ಸಂಘಟನೆಯ ಮುಖಂಡರು ದೆಹಲಿ ಮುಖ್ಯಮಂತ್ರಿ ಮತ್ತು ಆಮ್ ಆದ್ಮಿ ಪಾರ್ಟಿ ಅಧ್ಯಕ್ಷರಾದ ಅರವಿಂದ್ ಕೇಜ್ರಿವಾಲ್ ಅವರ ಬಂಧನವನ್ನು ಖಂಡಿಸಿದರು. ಮಾರ್ಚ್ 21ರ ರಾತ್ರಿ ಭಾರತದ ಇತಿಹಾಸದಲ್ಲಿ ಒಂದು ಕರಾಳ ರಾತ್ರಿಯಾಗಿದ್ದು, ನಮ್ಮ ಪಾರ್ಟಿ ರಾಜ್ಯಾಧ್ಯಕ್ಷರಾದ ಅರವಿಂದ್ ಕೇಜ್ರಿವಾಲ್ ಅವರನ್ನು ಬಂಧಿಸಿರುವುದು ರಾಷ್ಟ್ರವನ್ನು ಆಳುತ್ತಿರುವ ವಿರೋಧ ಪಕ್ಷದ ಪಿತೂರಿಯಾಗಿದೆ. ದೆಹಲಿ ಮುಖ್ಯಮಂತ್ರಿ ಅವರು ವಿದ್ಯುತ್, ಆರೋಗ್ಯ, ಶಿಕ್ಷಣವನ್ನು ಉಚಿತಗೊಳಿಸಿದ್ದಾರೆ. ದೆಹಲಿಯನ್ನು ಅಭಿವೃದ್ಧಿಯಲ್ಲಿಯೇ ಮಾದರಿ ಮಾಡಿದ್ದಾರೆ. ಇದರಿಂದ ವಿಚಲಿತರಾದ ಮೋದಿ ಸರ್ಕಾರ ಜಾರಿ ನಿರ್ದೇಶನಾಲಯವನ್ನ ಬಳಸಿ ಇಂಥ ಕೀಳು ಮಟ್ಟದ ರಾಜಕಾರಣಕ್ಕೆ ಕೈ ಹಾಕಿದೆ. ಅರವಿಂದ ಕೇಜ್ರಿವಾಲರ ಬಂಧನವನ್ನ ವಿರೋಧಿಸಿ ಕೇವಲ ಆಮ್ ಆದ್ಮಿ ಪಕ್ಷ ಮಾತ್ರವಲ್ಲ, ಬದಲಾಗಿ ಎಲ್ಲಾ ಪ್ರಜಾಪ್ರಭುತ್ವವನ್ನು ಪ್ರೀತಿಸುವ ಜನಸಾಮಾನ್ಯರು ದೇಶದಾದ್ಯಂತ ರ್ಯಾಲಿಗಳನ್ನು ನಡೆಸಿ ಪ್ರಜಾಪ್ರಭುತ್ವವನ್ನು ಉಳಿಸಲು ಕರೆ ಕೊಟ್ಟಿದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ನಡೆಯುವ ಚುನಾವಣೆಯಲ್ಲಿ ಮತ ಚಲಾಯಿಸುವ ಪ್ರಜ್ಞಾವಂತ ನಾಗರಿಕರು ಯೋಚಿಸಿ ಮತ ಚಲಾಯಿಸಬೇಕಾಗಿದೆ. ಡೋಂಗಿ ದೇಶಪ್ರೇಮಿಗಳನ್ನ, ನಾಚಿಕೆಯಿಲ್ಲದ ಸುಳ್ಳು ಪ್ರಜಾಪ್ರಭುತ್ವವಾದಿಗಳನ್ನ ಚುನಾವಣಾ ಬಾಂಡ್ ಅಸ್ತ್ರ ಉಪಯೋಗಿಸಲಾಗಿದೆ ಎಂದು ಪ್ರತಿಭಟನಾಕಾರರು ಆರೋಪಿಸಿದ್ದಾರೆ. ಅಲ್ಲದೆ ಪ್ರತಿಭಟನಾಕಾರರು ಕಾರವಾರದಲ್ಲಿ ಪ್ರತಿಭಟನಾ ರ್ಯಾಲಿ ನಡೆಸಿ ಜನಜಾಗೃತಿ ಮೂಡಿಸುವ ಜೊತೆಗೆ ಅರವಿಂದ ಕೇಜ್ರಿವಾಲರ ಬಂಧನವನ್ನು ಖಂಡಿಸಿದ್ದಾರೆ.
ಇವತ್ತು ಸಾಂಕೇತಿಕವಾಗಿ ಒನ್ ಅವರ್ ನಾವು ಪ್ರತಿಭಟನೆ ಇಲ್ಲಿ ನಡೆಸ್ತಾ ಇದ್ದೇವೆ, ಕಾರವಾರ, ಉತ್ತರ ಕನ್ನಡ ಜಿಲ್ಲೆ ಕಾರವಾರದಲ್ಲಿ. ಹಾಗೂ ನಾವು ಇದು ತಮ್ಮ ಮುಖಾಂತರ ಕೇಳ್ಕೊಳ್ಳೋದು ಹೇಳಿದ್ರೆ, ಎಲ್ಲ ದೇಶದ ಪ್ರಜೆಗಳು ನೋಡಬೇಕು, ಏನು ನಮ್ಮ ದೇಶದಲ್ಲಿ ದುರಾಡಳಿತ ಆಗ್ತಾ ಇದೆ, ಅದನ್ನು ನಾವು ಕಡೆಗಣಿಸಬೇಕು ಹಾಗೂ ನಮಗೆ ಈ ದೇಶದಲ್ಲಿ ನ್ಯಾಯಯುತವಾದ ಸರ್ಕಾರವನ್ನು ರಚಿಸಲಿಕ್ಕೆ ಮುಂದಿನ ದಿನಗಳಲ್ಲಿ ನಮ್ಮ ದೇಶದ ಪ್ರಜೆಗಳು ಅವಕಾಶ ಮಾಡಿಕೊಡ್ಬೇಕಂತ ವಿನಂತಿ ಮಾಡ್ತಾರೆ.
ये नहीं है भी एक अरेस्ट हो गया तो हो गया। और 2 साल से ये इन्वेस्टिगेशन चल रहा है। ये जो इनका कथित शराब घोटाला है, 2 साल तक ये लोग एक पैसा अभी तक बरामद नहीं कर पाए। कौन से बेस पे ये कर रहे हैं? ये ठीक नहीं है देश के लिए। देश का 140 करोड़ लोग बीजेपी को ये बोलते हैं भी उनको अगर कुछ है तो आप इन्वेस्टिगेशन करो ना, नहीं है तो क्यों अरेस्ट कर रहे हैं? और कभी भी किसी विटनेस के बेस के ऊपर कोई अरेस्ट नहीं होता किसी भी केस में। इसलिए हम गवर्नमेंट से ये विनती करेंगे कि आप उनका जल्दी से जल्दी उनको
ಈ ಪ್ರತಿಭಟನೆಯಲ್ಲಿ ಆಮ್ ಆದ್ಮಿ ಪಕ್ಷದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯವರಾದ ಲಿಯೋ ಫ್ರಾನ್ಸಿಸ್ ಲೂಯಿಸ್, ಜಿಲ್ಲಾ ಕಾರ್ಯದರ್ಶಿಯವರಾದ ದಾಂಡೇಲಿಯ ಗುರುದೀಪ್ ಸಿಂಗ್, ಜನಶಕ್ತಿ ವೇದಿಕೆಯ ಅಧ್ಯಕ್ಷರಾದ ಮಾಧವ್ ನಾಯಕ್, ಆಮ್ ಆದ್ಮಿ ಪಕ್ಷದ ಕಾರ್ಯಕರ್ತರಾದ ಅಲ್ತಾಫ್ ಶೇಖ್, ಯಾಕೂಬ್ ಅಲಿ, ಕಿಶೋರ್ ಸಾವಂತ್ ಇತರರು ಇದ್ದರು. Canara Plus News, Karwar.